ಈ ವಿಡಿಯೋದಲ್ಲಿ ಮೂರು ವಿಷಯಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಪ್ರತಾಪ್ ಹಾಗೂ ವರ್ತೂರ್ ಅವರು ತುಂಬಾನೇ ಜಗಳ ಮಾಡ್ತಾ ಇದ್ದಾರೆ, ಯಾಕನ್ನೋದನ್ನ ನೋಡೋಣ. ಇನ್ನೊಂದೇನಪ್ಪಾ ಅಂತಂದ್ರೆ ಈ ವಾರದ ಕ್ಯಾಪ್ಟನ್ ಹಾಗೂ ಉತ್ತಮ ಕಳಪೆ ಯಾರು ಪಾಲಾಯ್ತು ಅನ್ನೋದನ್ನ ನೋಡೋಣ. ಇನ್ನು ಫಿನಾಲೆ ಟಿಕೆಟ್ ಯಾರಿಗೆ ಸಿಕ್ತು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೊದಲನೇದಾಗಿ ವರ್ತೂರ್ ಸಂತೋಷ್ ಹಾಗೂ ಪ್ರತಾಪ್ ಅವರು ಜಗಳ ಮಾಡ್ತಾ ಇದ್ದಾರೆ, ಮನಸ್ತಾಪ ಆಗಿದೆ. ಯಾಕಂತ ಹೇಳಿದ್ರೆ ಈಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ಅದರಲ್ಲಿ ಕಳಪೆ ಹಾಗೂ ಉತ್ತಮ ಚೂಸ್ ಮಾಡಬೇಕಾದ್ರೆ ಮೊದಲನೇ ಟರ್ಮ್ ಕಾರ್ತಿಕ್ ಅವ್ರು ಬರುತ್ತೆ. ಅವ್ರು ಏನ್ ಮಾತು ಹೇಳಿದ್ದಾರೆ, ಏನ್ ರೀಸನ್ ಕೊಟ್ಟಿದ್ದಾರೆ ಅಂತ ಪ್ರಾಪರ್ ಆಗಿ ಕಾಣಿಸಿಲ್ಲ. ಇನ್ನು ಪ್ರತಾಪ್ ಅವರು ತುಕಾಲಿ ಸಂತೋಷ್ ಅವರ ಹೆಸರು ತಗೊಳ್ತಾರೆ. ಅದರಲ್ಲಿ ಅವರು ಈ ಸಲ ಆಟ ಏನು ಆಡಿಲ್ಲ, ಮತ್ತೆ ಎಲ್ಲ ಗೆಸ್ಸಿಂಗ್ ಇಂದಾನೇ ಅಂಕನು ಬಂದಿದೆ ಅಂತ ಹೇಳಿ ಹೇಳ್ತಾರೆ. ವರ್ತೂರ್ ಸಂತೋಷ್ ಅವರಿಗೆ ಇದರಿಂದ ತುಂಬಾನೇ ಕೋಪ ಬರುತ್ತೆ. ಪ್ರತಾಪ್ ಅವರಿಗೆ ನೀನು ಎಲ್ಲರ ಪ್ರೀತಿ ಕಳ್ಕೊಳ್ತೀಯ ಹಿಂಗ್ ಮಾಡಿ ಅಂತಾನೆ ಹೇಳ್ತಾರೆ. ವಿನಯ್ ಹಾಗೂ ನಮ್ರತ ಅವರು ಊಟ ಕೂತ್ಕೊಂಡಿದ್ದಾಗ ಮಾತಾಡ್ಕೊಳ್ತಾರೆ ಪ್ರತಾಪ್ ಬಗ್ಗೆ. ಪ್ರತಾಪ್ ತುಕಾಲಿ ಸಂತೋಷಿಗೆ ಕಳಪೆ ಕೊಟ್ಟಿದ್ದಕ್ಕೆ ವರ್ತೂರು ಇಷ್ಟು ಉರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು. ಇದು ಮೊದಲನೇದಾಯ್ತು. ಇನ್ನೆರಡನೇದಾಗಿ ಈ ಸಲ ಉತ್ತಮ ಹಾಗೂ ಕಳಪೆ, ಕಳಪೆ ಅಂತ ಗೊತ್ತೇ ಇರುತ್ತೆ ನಿಮ್ಗೆ, ಇಷ್ಟು ಇದಿಬ್ಬರ ಜಗಳದಲ್ಲಿ ತುಕಾಲಿ ಅವರಿಗೆ ಕಳಪೆ ಹೋಗಿದೆ ಅಂತ ಹೇಳಿ. ಇನ್ನೊಂದು ಉತ್ತಮ ಉತ್ತಮ ಎಲ್ಲರೂ ಸೇರಿ ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನ್ಯೂಸ್ ಇದೆ, ನೋಡೋಣ. ಮತ್ತೆ ಕ್ಯಾಪ್ಟನ್ ಈ ವಾರ ಯಾರಾಗಿದ್ದಾರೆ ಅಂದ್ರೆ ಡಬಲ್ ಧಮಾಕ ಅಂತಾನೆ ಹೇಳ್ಬಹುದು. ಈ ವಾರ ಮತ್ತೆ ಸಂಗೀತ ಅವರಿಗೆ ಆಯ್ಕೆ ಆಗಿದ್ದಾರೆ ಕ್ಯಾಪ್ಟನ್ ಅಂತ ಹೇಳಿ ಅದು ನ್ಯೂಸ್ ಇದೆ, ನೋಡೋಣ, ಗೊತ್ತಿಲ್ಲ ಪ್ರಾಪರ್ ಆಗಿ. ಇನ್ನು ಮೂರನೇದಾಗಿ ವಿಷಯ ನೋಡೋದಾದ್ರೆ ಈ ಸಲ ಫೈನಲ್ ಟಿಕೆಟ್ ಸಂಗೀತ ಅವರದ ಪಾಲಾಗಿದೆ ಅಂತ ಹೇಳಿ ಅದು ನ್ಯೂಸ್ ಇದೆ. ಈ ಹೆಂಗಪ್ಪ ಅಂತ ಪ್ರತಾಪ್ ಅವರು ಸಂಗೀತ ಅವ್ರನ್ನ ಹೊರಗಿಟ್ರು, ಆದ್ರೂ ಹೇಗೆ ಇದು ಫೈನಲ್ ಟಿಕೆಟ್ ಇವರಿಗೆ ಸಂಗೀತ ಅವರಿಗೆ ಸಿಕ್ತು ಅನ್ನೋದನ್ನ ನೋಡೋದಾದ್ರೆ, ಸಂಗೀತ ಅವರಿಗೆ ಹೊರಗಿಟ್ರು ಓಕೆ ಪ್ರತಾಪ್ ಅವರು, ಆದರೆ ಅದರಲ್ಲಿ ಪ್ರತಾಪ್ ಅವರು ಮೊದಲನೇ ಸೋತ್ ಹೋದ್ರು ಆ ಟಾಸ್ಕ್ ಅಲ್ಲಿ. ನಂತರ ಇವರು ಯಾರು ಹೇಳಿ ವಿನಯ್ ಗೆಲ್ತಾರೆ ಅಂತ ಹೇಳಿ ಪ್ರಿಡಿಕ್ಷನ್ ಮಾಡಿದ್ರು ಸಂಗೀತ ಅವರು, ಅದರಿಂದ ಅವ್ರ ಪಾಯಿಂಟ್ ಹೆಚ್ಚಾಯ್ತು. ಸೊ ಹಾಗಾಗಿ ಎಲ್ಲರಿಗಿಂತ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ಸಂಗೀತ ಅವರು ಇದ್ದಾರೆ ಅಂತಾನೆ ಹೇಳ್ಬಹುದು. ಗೈಸ್, ನಿಮಗೆ ನಿಜವಾಗಿ ಯಾರಿಗೆ ಟಿಕೆಟ್ ಸಿಗ್ಬೇಕಾಗಿತ್ತು, ಯಾರಿಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.